Dheekshith ಅವರೇ, ಆ್ಯಕ್ಚುಲಿ ನಮ್ಮ ಇವತ್ತಿನ ಭೇಟಿ ಏನಿದೆಯಲ್ಲ, I think ನಾವು ಆ್ಯಕ್ಚುಲಿ ತುಂಬ ಹಿಂದೆನೇ ನಾನು ನಿಮಗೆ ಕರೆ ಮಾಡಿದ್ದೆ. ನಾನು ದಿಯಾ ಆದಮೇಲೆ ಕೂಡ ಆ್ಯಕ್ಚುಲಿ ಅವಾಗಿಂದನೂ ನಿಮ್ಮ ಹತ್ರ ಈ ಥರ ಸಂದರ್ಶನ ಮಾಡಬೇಕು, ಸಿನಿಮಾ ಬಗ್ಗೆ ಡಿಸ್ಕಸ್ ಮಾಡಬೇಕು ಅಂತ ಅಂದ್ಕೊಳ್ತಿದ್ದೆ. ಬಟ್ ಇಲ್ಲ, ಅದೇನೋ ಆಗಲಿಲ್ಲ ಇಲ್ಲಿ ತನಕ. ಸೊ KTM ಆಗಿರ್ಬೋದು, ಬ್ಲಿಂಕ್ ಆಗಿರ್ಬೋದು, ದಸರಾ, ನಾ ಎಲ್ಲ ಸಿನಿಮಾನೂ ನಿಮ್ಮದು ನೋಡಿದ್ದೀನಿ ಆ್ಯಕ್ಚುಲಿ ಇಲ್ಲಿ ತನಕ. ಸೊ ಅಂದರೆ ಸ್ಕ್ರೀನ್ ಮೇಲೆ ಅಫ್ಕೋರ್ಸ್ ನೀವು ಬೇರೆ ಬೇರೆ ಪಾತ್ರಗಳಲ್ಲಿ ರಂಜಿಸಿದ್ದೀರಾ, you have impressed me, ಅದರಲ್ಲಿ ಏನೂ ಡೌಟ್ ಇಲ್ಲ. ಅಪಾರ್ಟ್ ಫ್ರಮ್ that, ಅಂದರೆ ನಿಮ್ಮ ಕರಿಯರ್ನ ನೀವು ಬಿಲ್ಡ್ ಮಾಡ್ಕೊಳ್ತಿರೋ ರೀತಿ, ನಾವು ಟಚ್ಚಲ್ಲಿಲ್ಲ ಅಂದರೂ ಕೂಡ ನಿಮ್ಮನ್ನು ಈಗ ನಾವು ಫಾಲೋ ಮಾಡ್ತಿರ್ತೀವಿ ಇನ್ಸ್ಟಾಗ್ರಾಮಲ್ಲ, ಸೋಷಿಯಲ್ ಮೀಡಿಯಾದಲ್ಲೆಲ್ಲ. You have inspired me a lot in ಬೇರೆ ಬೇರೆ ವೇಸಲ್ಲಿ ಆ್ಯಕ್ಚುಲಿ.
ಆ್ಯಕ್ಟರ್ ಆಗಬೇಕಂತಿದೆಯಾ ನಿನಗೆ?
ಇಲ್ಲ ಇಲ್ಲ, ಹಾಗೇನಿಲ್ಲ, ಬಟ್ ಸ್ಟಿಲ್ ನಂಗೆ ಸಿನಿಮಾ ಬಗ್ಗೆ ಇಂಟ್ರೆಸ್ಟ್ ಇರೋದ್ರಿಂದ okay, ನಮ್ಮ ಕ್ಷೇತ್ರದಲ್ಲಿ ನಾವು ಏನು ಮಾಡಬೇಕು ಅಂತ ಅಂದ್ಕೊಳ್ತೀವೋ ಅದಕ್ಕೆ ನೀವು ಇನ್ಸ್ಪೈರ್ ಮಾಡಿದ್ದೀರ ಬೇರೆ ಬೇರೆ ರೀತಿಯಲ್ಲಿ.
Okay, okay,
ಬಟ್ ಇವತ್ತು ಮಾತಾಡ್ತಿರೋದಕ್ಕೆ ಖುಷಿ ಇದೆ.
I am blessed, thank you. ಹಾಂ,
ಬಟ್ ಅಂದರೆ ನನಗೆ ಒಂದು ಪ್ರಶ್ನೆ ಏನಂತಂದರೆ, ನೀವೀಗ ಗಮನ ಕೊಟ್ಟಿರ್ಬೋದು, ಆಫ್ಟರ್ ಲೈಕ್ ನಮ್ಮ ಕನ್ನಡ ಇಂಡಸ್ಟ್ರಿನ ತಗೊಳ್ಳೋದಾದರೆ, ಈಗ ಡಾಲಿ ಧನಂಜಯ್ ಅವರ ಆದ ನಂತರ ಅಥವಾ ನಮ್ಮ ನವೀನ್ ಶಂಕರ್ ಅವರ ಆದ ನಂತರ, ನವೀನ್ ಶಂಕರ್ ಅವರು ಇನ್ನೂ ಪ್ರೊಡ್ಯೂಸರ್ ಆಗಲಿಲ್ಲ, ಬಟ್ ಎಲ್ಲೋ ಒಂದು ಕಡೆ ಇಂಡಿಪೆಂಡೆಂಟ್ ಆಗಿ ಒಬ್ಬ ನಟ, ಅಂದರೆ ಕೆಲವು ಸ್ಕ್ರಿಪ್ಟ್ಸ್ಗಳನ್ನು ಅವ್ರಿಗೆ ಬೇಕಾಗಿರೋ ಸ್ಕ್ರಿಪ್ಟ್ಸ್ಗಳನ್ನು ಸೆಲೆಕ್ಟ್ ಮಾಡಿಕೊಂಡು ಯಾವುದೇ ಸ್ಟೀರಿಯೋ ಟೈಪಿಕ್ ಒಂದು ಇದಕ್ಕೆ ಒಳಗಾಗ್ದೇನೆ, ತಮಗಿಷ್ಟ ಅದು ಫ್ಲಾಪೋ ಹಿಟ್ಟೋ ಒಟ್ಟಿನಲ್ಲಿ ತಮಗಿಷ್ಟ ಬಂದಿರೋ ಪಾತ್ರಗಳನ್ನು, ತಮಗಿಷ್ಟ ಬಂದಿರೋ ಸಿನಿಮಾಗಳನ್ನು ಪ್ರೊಡ್ಯೂಸ್ ಮಾಡುವಂತಹ ಅಥವಾ ಅದರ ಭಾಗ ಆಗುವಂತಹ ಧೈರ್ಯ ಮಾಡಿರೋರಲ್ಲಿ ಈಗ ಸದ್ಯಕ್ಕೆ ಅವ್ರು ಕಾಣ್ತಾರೆ ಹೊಸಬ್ರಲ್ಲಿ. ಅದಾದಮೇಲೆ ನೀವು ಆ ಲೈನಿಗೆ ಇವಾಗ ಸೇರ್ಕೋತಾ ಇದ್ದೀರಾ ಆ್ಯಕ್ಚುಲಿ ನಿಧಾನಕ್ಕೆ. ಪ್ಲಸ್ ಈಗ ವಿಡಿಯೋ ಸಿನಿಮಾ ಏನಿದೆ ಆ್ಯಕ್ಚುಲಿ ಅದರಲ್ಲೂ ಮೊದಲನೇ ಪ್ರಯತ್ನ ಅಂತ ಹೇಳ್ಬೋದು. ಸೊ ಯಾಕೆ ಹಂಗೆ ಆಗ್ತಾ ಇದೆ? Because see, there was a time where ಯಾವುದೋ ಒಂದು ಚಿತ್ರ ಅನ್ನೋ ಫಿಲಮ್ ಇರ್ಬೋದು, ಅಥವಾ ಇನ್ನೊಂದೇನೋ ಚಿಟ್ಟೆ ಅಂತ ಆಗಿರ್ಬೋದು, ಅಥವಾ ಕೆಲವೆಲ್ಲ ಹೊಸೊಬ್ಬರು ಸಡನ್ ಬಂದ್ರೂ ಜನ ಇಂಟ್ರೆಸ್ಟ್ ತೋರಿಸ್ತಾ ಇದ್ರು, ಒಂದ್ಸಲ ಹೋಗಿ ನೋಡೋಣ. ಕೆಲವೆಲ್ಲ ಹೊಸೊಬ್ಬರು ಸಡನ್ನಾಗಿ ಒಂದು ಫಿಲಮ್ ಮಾಡಿದಾಗ ಹಿಟ್ಟಾಗಿರೋ ಉದಾಹರಣೆಗಳು ತುಂಬ ಇತ್ತು ಆ ಟೈಮಲ್ಲಿ. ಬಟ್ ಈಗ ಅದು ಕ್ಷೀಣಿಸ್ತಾ ಬರ್ತಾ ಇದೆ. ಹೊಸೊಬ್ಬರು ಅವ್ರು ಏನು ಮಾಡಿದ್ರು ನೋಡೋಕ್ಕೆ ಫಸ್ಟು ಬೇಕಾ, ಯಾಕೆ ಅದು ನೋಡಬೇಕಾ, ಸ್ವಲ್ಪ ಯೋಚನೆ ಮಾಡ್ತಾರೆ ಜನಗಳು. ಸೊ ಹಾಗಿದ್ದಾಗ ಈಗ ಈ ಥರ ಹೊಸ ಹೀರೋ, ಈಗ ಒಂದು ಸ್ಟಾರ್ ಮೆಟೀರಿಯಲ್ ಥರ ಬಿಲ್ಡ್ ಆಗೋದು ಅಂದರೆ ಅಫ್ಕೋರ್ಸ್ ಪಾತ್ರಗಳ ಮುಖಾಂತರನೇ. ಈ ಡಾಲಿ ಧನಂಜಯ್ ಒಂಥರ ಲಾಸ್ಟ್ ಸ್ಟಾರ್ ಮೋಸ್ಟ್ಲಿ ಈ ಜನ್ರೇಷನ್ದು ಅನ್ನೋ ಥರ ಕಾಣಿಸ್ಕೋತಾರೆ. ಯಶ್ ಅವರು ಅದನ್ನು ಆಲ್ರೆಡಿ ಬೀಟ್ ಮಾಡಿ ಮುಂದೆ ಹೋಗಿದ್ದಾರೆ, ಆ ಥರದ್ದೆಲ್ಲ. ಯಾಕೆ ಅದು ಆಗಲ್ಲ? ಅಥವಾ ನೀವು ಆ ಹಂತದಲ್ಲಿ ಇದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಆ್ಯಕ್ಚುಲಿ. ಅಂದರೆ ನಿಮ್ಮನ್ನು ಒಂದು ರೀತಿ ಸ್ಟಾರ್ ಥರ, ಅಂದರೆ ಲಾರ್ಜರ್ ದ್ಯಾನ್ ಲೈಫ್ ಇಮೇಜ್ ಒಂದು ಆ ಥರದೊಂದು ಸ್ಟಾರ್ ಥರ ಆಗಬಹುದು ಅನ್ನೋ ಥರ ಪಿಕ್ಚರ್ ಕೊಟ್ಟಿದ್ದೀರಾ ನೀವು. ಬಟ್ ಅದು ಆ ನಂಬರ್ಸ್ ಸ್ವಲ್ಪ ಕಡಿಮೆ ಆಗ್ತಾ ಇದೆ ಈಗ, because everybody ಸ್ವಲ್ಪ ಸ್ಟ್ರಗ್ಲಿಂಗ್ ಏನೇ. ಈಗ ಯಾರ್ಯಾರು ಈ ಪಾತ್ ಬ್ರೇಕಿಂಗ್ ಅಂತ ಯಾರು ಚೂಸ್ ಮಾಡ್ತಿದಾರಲ್ಲ, ನವೀನ್ ಶಂಕರ್ ಅವರು, ಯಾಕೆ ಆ ಥರ ಆಗ್ತಿದೆ? ಜನಗಳು ಯಾಕೆ ಒಂದು ಅವಕಾಶ ಕೊಡ್ತಾ ಇಲ್ಲ ಸಿನಿಮಾಗೆ ಬಂದು ನೋಡೋದು, ಥಿಯೇಟ್ರ್ ಬಂದು ನೋಡೋದು ಅಂತ?
ಗೊತ್ತಿಲ್ಲ, ಯಾಕಂದರೆ ಈಗ ಜನರ ಮೇಲೆ ದೂರೋದಕ್ಕೂ ಕಷ್ಟ ಆಗುತ್ತೆ.
ಹ್ಞೂ
ಜನಗಳು ಯಾಕೆ ಬಂದು ನೋಡ್ತಿಲ್ಲ ಅಂದರೆ, ಮೊನ್ನೆ ಎಲ್ಲೋ ಒಂದು ಕಡೆ ನೋಡಿದೆ, ಸರಿ ಅಂತ ಅನ್ನಿಸ್ತು ನನಗೆ ವೈಯಕ್ತಿಕವಾಗಿ.
ಹಾಂ ಹಾಂ ಹ್ಞೂ ಹ್ಞೂ
ವಾರಕ್ಕೆ 10 ಸಿನಿಮಾ ರಿಲೀಸ್ ಮಾಡಿದ್ರೆ ಯಾವ ಸಿನಿಮಾ ನೋಡೋದು, ಯಾವ ಸಿನಿಮಾ ಬಿಡೋದು ಅಂತ.
ಕರೆಕ್ಟ್.
ಕರೆಕ್ಟ್, ಅವ್ರ ಪರ್ಸ್ಪೆಕ್ಟಿವಿಂದ ಅವ್ರು ಕರೆಕ್ಟ್ ಇದ್ದಾರೆ.
ಹ್ಞೂ
10 ಸಿನಿಮಾ ನೋಡೋಕ್ಕಾಗುತ್ತಾ? ಕೆಲಸ ಮತ್ತೆ ಯಾವಾಗ ಮಾಡೋದು? ಸಿನಿಮಾನೇ ನೋಡ್ತಾ ಇದ್ದಾರೆ.
ಹೌದು.
ಆ್ಯಂಡ್ ಸ್ಟ್ರಗಲಿಂಗ್ ಅಂತ ಬಂದಾಗ ಸ್ಟ್ರಗಲ್ ಎಲ್ರಿಗೂ ಇದೆ. ನವೀನ್ ಶಂಕರ್ಗೆ ಅವ್ರಿಗೂ ಇದೆ,
ಹ್ಞೂ
ನನ್ನ ನಿಟ್ಟಿನಲ್ಲಿ ನನಗೆ ಪೃಥ್ವಿ ನೋಡ್ತಾ ಇದ್ದೀನಿ, ಅವ್ರಿಗೂ ಸ್ಟ್ರಗಲ್ ಇದೆ.
ಹೌದು, ಕರೆಕ್ಟ್.
ನನ್ನ ಹೆಸರು ಎಷ್ಟು ಮಟ್ಟಿಗೆ ತೊಗೋಬೋದು ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹೌದು.
ಹಾಗಾಗಿ ಬೇರೆ ಬೇರೆ ಕಲಾವಿದರಿದ್ದಾರೆ. ಈಗ ನಮ್ಮ ಜನ್ರೇಷನ್ ಆ್ಯಕ್ಟರ್ಸ್ ಅಂತ ಬಂದರೆ ನನಗೆ ತುಂಬ ಇಷ್ಟ ಆಗೋದು ಪ್ರಮೋದ್, ತುಂಬ ಇಷ್ಟ ಆಗ್ತಾರೆ.
ಹ್ಞೂ ಕರೆಕ್ಟ್, ಹೌದು, ಎಸ್,
ಪರ್ಫಾರ್ಮೆನ್ಸ್ ವೈಸ್ ವೆರಿ ತುಂಬ ಅದ್ಭುತವಾಗಿ ಮಾಡ್ತಾರೆ. ನಂಗೆ ಅವ್ರ ರತ್ನ ಪ್ರಪಂಚ ತುಂಬ ಇಷ್ಟ ನನಗೆ ಅವ್ರ ಪರ್ಫಾರ್ಮೆನ್ಸು, ಅವ್ರ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಪೃಥ್ವಿ.
ಕರೆಕ್ಟ್, ಹೌದು. ಬಾಂಡ್ ರವಿನೂ ಚೆನ್ನಾಗಿತ್ತು ಅವ್ರದ್ದು, ಹೌದು,
So is a good performance. So ಆ ಥರ ತುಂಬ ಜನ ಇದ್ದಾರೆ, ಒಳ್ಳೊಳ್ಳೆ ಕಲಾವಿದರಿದ್ದಾರೆ.
correct,
ಬಟ್ ಎಲ್ಲರೂ ಸ್ಟ್ರಗಲ್ ಮಾಡ್ತಾ ಇದ್ದೀವಿ. ಎಲ್ಲರೂ ನಾವೆಲ್ಲ ಒಂದೇ ಅಂತ, ನಾನು ನವೀನ್ ಆಗಿರ್ಬೋದು ಅಥವಾ ಪೃಥ್ವಿ ಆಗಿರ್ಬೋದು, ಪ್ರಮೋದ್ ಅವರಾಗಿರ್ಬೋದು, ಎಲ್ಲ ಒಂದೇ ಸಮಕಾಲೀನ ಇದ್ರದವ್ರು ನಾವು, ಒಂದೇ ಕಾಲಘಟ್ಟದ ನಟರು ನಾವು.
ಹೌದು, ಕರೆಕ್ಟ್. ಅದೊಂದು ಟೈರ್ ಆಫ್ ಆ್ಯಕ್ಟರ್ಸ್.
ಹಾಂ, one tier, whatever tier tube ಏನೋ ಕರಿತೀವಿ.
ಅದೇ.
ಸೊ ಒನ್ ಟೈರ್ ಆಫ್ ಒಂದೇ ಸಮಕಾಲೀನ ಒಂದೇ ಕಾಲಘಟ್ಟದ ನಟರು ನಾವೆಲ್ಲರೂ.
ಹ್ಞೂ ಹ್ಞೂ
ಸೊ ನಾವೆಲ್ಲರೂ ಸ್ಟ್ರಗಲ್ ಮಾಡ್ತಾ ಇದ್ದೀವಿ ಇವತ್ತಿಗೆ. ಈಗ ಇಷ್ಟು ಸಿನಿಮಾಗಳಾದಮೇಲೂ ಯಾಕೆ ಸ್ಟ್ರಗಲ್? ಈಗ ಫಾರ್ ಎಕ್ಸಾಂಪಲ್, ಈಗ ನನಗೂ ಕೆಲಸ ನನಗೆ ಪ್ರಶ್ನೆ ಬರುತ್ತೆ, ದಿಯಾ ಅಂತ ನೇಷನ್ ವೈಸ್ ಹಿಟ್ಟಾಯಿತು, ಆ್ಯಂಡ್ ಅದಾದ ನಂತರ ಟೈಮ್ ತೊಗೊಂಡು KTM ಮಾಡಿದೆ, ಓಕೆ ದಸರಾಗಿ ಮಾಡಿದೆ, ಅಲ್ಲಿ ಅದಕ್ಕಿಂತ ಹಿಂದಿನ ಎರಡು ಸಿನಿಮಾ ಮಾಡಿದೆ, ರೋಸ್ ವಿಲ್ಲಾ ಮುಗ್ಗರ ಮನಗಳು ಅಂತ OTTಲಿ ಇದಾಯಿತು, ಆ್ಯಂಡ್ ಮೀಟ್ ಕ್ಯೂಟ್ ಚೆನ್ನಾಗಾಯಿತು, ಡಿಸೆಂಟಾಗಾಯಿತು.
ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ದಸರಾ ಮಾಡಿದೆ. Dasara was a huge hit throughout India once again, and KTM 25 days complete ಮಾಡ್ತು, ಆ್ಯಂಡ್ ಬ್ಲಿಂಕ್ 50 days ಕಮ್ಮಿ ಮಾಡ್ತು.
correct ಕರೆಕ್ಟ್.
So what's stopping people to come to theatres?
ಹ್ಞೂ ಹ್ಞೂ
At least ನನ್ನ ಸಿನಿಮಾಗೆ ಥಿಯೇಟ್ರಿಗೆ ಬರೋದಕ್ಕೆ ಏನು ನಿಲ್ಲಿಸ್ತಾ ಇದೆ? ಒಂದಿಷ್ಟು ಭರವಸೆ ಕೊಟ್ಟಿದ್ದೀನಿ.
ಹೌದು.
ಸೊ ಅದಕ್ಕೆ ಉತ್ತರ ನಾನು ನನ್ನ ಮುಂದಿನ ಸಿನಿಮಾಗಳಲ್ಲಿ ಕಂಡ್ಕೋತೀನಿ. ಇವಾಗ ಇಷ್ಟು ವರ್ಷ ನಾನು ಏನು ಕೆಲಸ ಮಾಡಿದ್ದೀನಲ್ಲ, ಇವಾಗ ನೀವೇನು ಹೇಳಿದ್ರಲ್ಲ, ಈ ಪೀರಿಯಡ್ ಇದೆಯಲ್ಲ, ಇದು ಭರವಸೆಯನ್ನು ಮೂಡಿಸುವಂಥ ಪೀರಿಯಡ್ ಅನ್ಸುತ್ತೆ.
ಹ್ಞೂ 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 ಓಕೆ.
ನಾನು ಆಡಿಯನ್ಸಿಗೆ ಭರವಸೆ ಮೂಡಿಸ್ಬೇಕು, ನನ್ನ ಮೇಲೆ ನೀವು ಟೈಮ್ ಇನ್ವೆಸ್ಟ್ ಮಾಡ್ಬೋದು ಅಂತ.
ಹ್ಞೂ ಹ್ಞೂ
ಮೋಸ್ಟ್ಲಿ ನೀವು ಕೇಳಿದ ಪ್ರಶ್ನೆಗೆ ಯಾಕೆ ಜನ ಥಿಯೇಟ್ರಿಗೆ ಬರ್ತಿಲ್ಲ ಅಂದರೆ, see today we have n number of entertainment.
ಹೌದು,
ನನ್ನ ಫೋನಲ್ಲಿ, ನನ್ನ ಪಾಕೆಟಲ್ಲಿರೋ ಫೋನಲ್ಲಿ ಎಂಟರ್ಟೈನ್ಮೆಂಟ್ ಇದೆ ನನಗೆ.
ಕರೆಕ್ಟ್. ಹ್ಞೂ
ಸೊ ನಾನು ರೀಲ್ಸ್ ನೋಡ್ತಾ ಇರ್ತೀನಿ, ನಾನು ಇನ್ನೊಂದೇನೋ ನೋಡ್ತಾ ಇರ್ತೀನಿ, ನಾನು ಇನ್ನೊಂದೇನೋ ಓದ್ತಾ ಇರ್ತೀನಿ. So you can kill time.
ಹ್ಞೂ Correct.
ಎಂಟರ್ಟೈನ್ಮೆಂಟಿಗೆ cinema ಒಂದೇ ಅಲ್ಲ, ಇವತ್ತು ಬೇರೆ ಬೇರೆ ರೀತಿಯ ಎಂಟರ್ಟೈನ್ಮೆಂಟ್ಗಳಿವೆ.
ಹ್ಞೂ ಕರೆಕ್ಟ್.
ಸೊ ಇದನ್ನೆಲ್ಲ ಬಿಟ್ಟು ನಾನು ನನ್ನ ಮನೆಯಿಂದ ಈ ಟ್ರಾಫಿಕಲ್ಲಿ, ಬೆಂಗಳೂರಂಥ ಟ್ರಾಫಿಕಲ್ಲಿ ಗಾಡಿ ಓಡಿಸ್ಕೊಂಡು ಅಥವಾ ಇನ್ನೊಂದೇನೋ ಟ್ರಾವೆಲ್ ಬಂದು ಥಿಯೇಟ್ರಿಗೆ ಬಂದು ನಿನ್ನ ಸಿನಿಮಾ ನೋಡಬೇಕಂದ್ರೆ ನೀನು ನನಗೆ ಏನು ಕೊಡ್ತಾ ಇದೆಯಾ ಸಿನಿಮಾದಲ್ಲಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ ಹ್ಞೂ ಹೌದು. ಹ್ಞೂ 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 ಕರೆಕ್ಟ್.
ಆ್ಯಂಡ್ ಆ ಭರವಸೆನ ನಾವು ಮೂಡಿಸ್ತಾ ಇದ್ದೀವಿ ಆಡಿಯನ್ಸಲ್ಲಿ ಅಂತ ನಾವು ಯೋಚನೆ ಮಾಡ್ಕೋಬೇಕಾಗುತ್ತೆ.
ಹ್ಞೂ
ಯಾಕಂದರೆ ಇದು ಅರ್ಥ ಮಾಡ್ಕೋಬೇಕು ನಾವು, ಒಂದು ದಿನ ಎರಡು ದಿನದಲ್ಲಿ ಆಗುವಂಥ ಕೆಲಸ ಅಲ್ಲ ಇದು.
ಹೌದು
It's a year of hard work. So ನಾನು ಬಂದೆ ಇವತ್ತು ಒಂದು ಸಿನಿಮಾ ಮಾಡಿದೆ, ಆ ಸಿನಿಮಾ ಚೆನ್ನಾಗಾಗಿಲ್ಲ, ಜನ ಥಿಯೇಟ್ರಿಗೆ ಬರ್ತಿಲ್ಲ, ಜನ ದೂರ ಬಿಟ್ಟು ಹೋಗೋಕ್ಕಾಗಲ್ಲ.
ಹೌದು,
ಒಂದು ಸಿನಿಮಾದಲ್ಲಿ ಆಗುವಂಥ ಕತೆ ಅಲ್ಲ ಇದು. ನಾನು ಅದೇ ಹೇಳೋದು, ಈ ಸಕ್ಸಸ್ ಇದೆಯಲ್ಲ, ಈಗ ಫಾರ್ ಎಕ್ಸಾಂಪಲ್ ದೀಕ್ಷಿತ್ ತುಂಬ ಜನರಿಗೆ ಹೇಗೆ ಗೊತ್ತು?
ಕರೆಕ್ಟ್. ಹ್ಞೂ
ದಿಯಾ ಮೂಲಕ ಗೊತ್ತು.
ಹೌದು,
ದಿಯಾ ಹಿಂದೆ 6 ವರ್ಷದ ಸ್ಟ್ರಗಲ್ ಇದೆ.
ಜರ್ನಿ ಇತ್ತು. ಹೌದು
ಸೊ ದೀಕ್ಷಿತ್ ಕೆಲವ್ರಿಗೆ ಇನ್ನೂ ಹೇಗೆ ಗೊತ್ತು? ದಸರಾ ಮೂಲಕ ಗೊತ್ತು.
ಹೌದು.
ಆ ದಸರಾಗೆ ಬರೋದಕ್ಕೆ ಇನ್ನೊಂದಿಷ್ಟು ವರ್ಷಗಳ ಹಿಂದೆ ಸ್ಟ್ರಗಲ್ ಇದೆ. ಆ ಸ್ಟ್ರಗಲ್ ಯಾರೂ ನೋಡಿರೋದಿಲ್ಲ. ಆ ಸ್ಟ್ರಗಲ್, ಈ ಸ್ಟ್ರಗ್ಲಿಂಗ್ ಪೀರಿಯಡ್ ನಮ್ಮನ್ನು ಏನು ಮಾಡ್ತಾ ಇರುತ್ತೆ, ನಮ್ಮ ಮುಂದೊಂದು ದಿನ ಸಿಗುವಂಥ ಸಕ್ಸಸ್ಗೆ ರೆಡಿ ಮಾಡ್ತಾ ಇರುತ್ತೆ ನಮ್ಮನ್ನು.
ಹ್ಞೂ
ಸೊ ಯಾವುದೋ, because ಈ ಮಾತು ಎಲ್ಲ ಕಡೆ ಇದೆ, ಎಲ್ಲ ನಟರು ನಾವು we are waiting for that one good Friday.
ಹ್ಞೂ Correct.
That one good Friday will change our entire life.
ಹ್ಞೂ ಹ್ಞೂ ಕರೆಕ್ಟ್.
ಸೊ ಆ ಒಂದು ಸಿನಿಮಾ ಮತ್ತೆ ನೆಕ್ಸ್ಟ್ ಸಿನಿಮಾ ಕಾಂಪಿಟೇಷನ್ ಇರುತ್ತೆ, ಅದು ಬೇರೆ.
Of course competition, challenges ಇದೆ.
But at least it will ಒಂದು ಏನಂತೀವಿ ನಾವು, ಸೆಟಲ್ ಅಂತ ಏನಂತೀವಿ, ಒಂದು ಬರೋ ಇದಂತ ಏನಂತೀವಿ, ಒಂದು ನಂಬಿಕೆ.
ಕರೆಕ್ಟ್, ಜನರಲ್ಲಿ.
ಓಕೆ, ನಾನು ಜನರಲ್ಲಿ ಒಂದು ನಂಬಿಕೆ, ನಮಗೂ ಒಂದು ನಂಬಿಕೆ, ಓ ನಾನು ಇಂಡಸ್ಟ್ರಿಲಿ ಇದ್ದೀನಿ, ಇನ್ನೇ ನಾನು ಬೇರೆ ಯೋಚನೆ ಮಾಡಬೇಕಾಗಿಲ್ಲ, ಇದೇ ನಾನು ಸಿನಿಮಾ ಮಾಡ್ಕೊಂಡು ಹೋಗ್ಬೋದು, ಆ ಅವಕಾಶಗಳು ಸಿಗ್ತಾವೆ ನನಗೆ ಅಂತ ಆ ನಟನಿಗೂ ಒಂದು ಇದು ಕೊಡುತ್ತೆ, ಅದ್ರ ಜೊತೆ ಹೊರಗಡೆ ಇರೋ ಜನರಿಗೂ ಕೊಡುತ್ತೆ, ಆ ಭರವಸೆ ಕೊಡುತ್ತೆ.
ಹೌದು ಹೌದು, ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಫಸ್ಟ್ ನನಗನ್ಸೋದು ವರ್ಲ್ಡ್ ಸಿನಿಮಾಸ್ಗೆ ಜನ ಎಕ್ಸ್ಪೋಸ್ ಆಗಿದ್ದಾರೆ OTT ಪ್ಲ್ಯಾಟ್ಫಾರ್ಮ್ಸ್ಗಳಿಂದ.
ಹೌದು. ಹ್ಞೂ
They know what is good film. ನಾವು ಒಂದು ಒಳ್ಳೆ ಸಿನಿಮಾ ಅಂದರೆ ಏನು, ಒಬ್ಬ ಒಳ್ಳೆ ಕಲಾವಿದ ಅಂದರೆ ಯಾರು, ಎಲ್ಲವೂ ಗೊತ್ತಿದೆ ಅವರಿಗೆ. ಆ್ಯಂಡ್ ಎಡಿಟಿಂಗ್ ಸ್ಪೀಡ್ ಬಗ್ಗೆ ಮಾತಾಡ್ತಾರೆ ಆಡಿಯನ್ಸ್ ಇವಾಗ, ತುಂಬ ಬುದ್ಧಿವಂತರಾಗಿದ್ದಾರೆ.
ಹೌದು, ಎಕ್ಸಾಕ್ಟ್ಲಿ. ಲ್ಯಾಗ್ ಆಯಿತು ಅಂತಾರೆ.
ಸೊ ಇದೆಲ್ಲ ಇದ್ದಾಗ, ಹಾಂ, ಲ್ಯಾಗ್ ಆಯಿತು ಅಂತಾರೆ, ಇದೆಲ್ಲ ಇದ್ದಾಗ I think ನಾವು ತುಂಬ ಇನ್ನೂ ಎಚ್ಚರಿಕೆಯಿಂದ ಸಿನಿಮಾ ಮಾಡಬೇಕು. ಸಿನಿಮಾನ ನಾವು ತುಂಬ ಗ್ರ್ಯಾಂಟೆಡಾಗಿ ತೊಗೊಳಕ್ಕಾಗಲ್ಲ, ಅಟ್ಮೋಸ್ಟ್ ಸಿನ್ಸಿಯರಿಟಿ ಸಿನಿಮಾ ಮಾಡಬೇಕು.
ಹ್ಞೂ
And I always believed and so many people say that cinema is a science.
ಹ್ಞೂ
ಆ ಸೈನ್ಸ್ನ ನಾವು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು.
ಕರೆಕ್ಟ್.
ನಾನು ಯಾವುದೋ ಒಂದು ಆಪ್ರೇಷನ್ ಮಾಡೋಕ್ಕೆ ಹೋಗ್ತೀನಿ ಅಂದರೆ ಅದ್ರ ಬಗ್ಗೆ ನಾನು ತುಂಬ ತಿಳ್ಕೊಂಡು ಕೈ ಹಾಕಬೇಕೇ ಹೊರತು ನಾನು ಅದ್ರ ಬಗ್ಗೆ ತಿಳಿದೇ ಕೈ ಹಾಕ್ಬಿಟ್ಟು ಅಯ್ಯೋ ಇದೇನೋ ನಾನು ಹಿಂಗೆ ಮಾಡಿದೆ ಇದು ಹಿಂಗಾಗೋಯ್ತು ಅಂತ ಕಾರಣಗಳು ಕೊಡೋಕ್ಕಾಗಲ್ಲ.
ಹ್ಞೂ ಕರೆಕ್ಟ್
ಆಮೇಲೆ ಏನಾಗುತ್ತೆ, ಸತ್ತೋಗ್ತಾನೆ ಆಪ್ರೇಷನ್ ಟೇಬಲ್ ಮೇಲಿರೋನು.
ಕರೆಕ್ಟ್. ಹ್ಞೂ
ಇಲ್ಲೇನಾಗುತ್ತೆ, ಸಿನಿಮಾ ಸತ್ತೋಗುತ್ತೆ.
ಹ್ಞೂ
ನನ್ನ ರೀಸನ್ ಸಾವಿರ ಇರ್ಬೋದು, ನನಗೆ ಆ್ಯಕ್ಚುಲಿ ಇದು ಹೀಗಾಯಿತು ಅದಕ್ಕೆ ನಾನು ಇಷ್ಟು ಪರ್ಫೆಕ್ಟಾಗಿ ಮಾಡೋಕ್ಕಾಗಲಿಲ್ಲ, ಇದು ಇಲ್ಲಿ ಈ ಥರ ಸಮಸ್ಯೆ ಆಯಿತು ಅದಕ್ಕೆ ಜನರಿಗೆ ಇದು ಬೇಡ, ಯಾಕೆ ಚೆನ್ನಾಗಿ ಬರಲಿಲ್ಲ ಅನ್ನೋದಕ್ಕೆ ಕಾರಣ ಬೇಡ, ಚೆನ್ನಾಗಿ ಬಂದಿದೆಯಾ ಇಲ್ವಾ ಅಷ್ಟೇ ಬೇಕಾಗಿರೋದು.
ಕರೆಕ್ಟ್. ಹ್ಞೂ ಹ್ಞೂ
So I think we should give that confidence in them.
Okay.
ಅವ್ರಿಗೆ ಕಾನ್ಫಿಡೆನ್ಸ್ ರೀಸ್ಟೋರ್ ಮಾಡಬೇಕು.
ಹ್ಞೂ
ಬೈ not ವರ್ಷಕ್ಕೊಂದು ಒಂದು 20 ಒಳ್ಳೆ ಸಿನಿಮಾ ಬರಬೇಕು, ಒಂದು 25 ಒಳ್ಳೆ ಸಿನಿಮಾ ಬರಬೇಕು. That's how Malayalam industry is doing good today.
ಹೌದು,
Back to back ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದ್ದಾವೆ. ಸೊ ನಾವು ಒಳ್ಳೊಳ್ಳೆ ಸಿನಿಮಾಗಳು ಬಂದಾಗ ಮತ್ತೆ ಎಲ್ಲವೂ ಸಬ್ಜೆಕ್ಟಿವ್ ಆಗ್ತಾ ಹೋಗುತ್ತೆ.
ಕರೆಕ್ಟ್.
ಈಗ ಸಬ್ಜೆಕ್ಟಿವ್ ಒಳ್ಳೆ ಸಿನಿಮಾ ಅನ್ನೋದು ಮತ್ತೆ ಸಬ್ಜೆಕ್ಟಿವ್.
ಹ್ಞೂ
ನನಗೆ ಒಳ್ಳೆ ಸಿನಿಮಾ ಆಗೋದು ನಿಮಗೆ ಒಳ್ಳೆ ಸಿನಿಮಾ ಆಗದೆ ಇರ್ಬೋದು, ನಿಮಗೆ ಒಳ್ಳೆ ಸಿನಿಮಾ ಅನ್ಸೋದು ನನಗೆ ಒಳ್ಳೆ ಸಿನಿಮಾ ಅನ್ನಿಸ್ತಾ ಇರ್ಬೋದು.
ಹೌದು, ಕರೆಕ್ಟ್.
But as a overall 10 ಜನದಲ್ಲಿ 7 ಜನ ಒಳ್ಳೆ ಸಿನಿಮಾ ಅಂದರೆ ಅದು ಒಳ್ಳೆ ಸಿನಿಮಾ ಅಂತ ಅರ್ಥ. ಸೊ ಆ ಥರ ಸಿನಿಮಾಗಳು ಬರಬೇಕು. ಆ್ಯಂಡ್ ಅದ್ರ ಜೊತೆಗೆ ಈಗ ಮೊನ್ನೆ ಟಿಕೆಟ್ ಫೇರೆಲ್ಲ ಕಮ್ಮಿ ಆಗಿದೆ, ತುಂಬ ಒಳ್ಳೆ ಮೂವ್ ಅದು.
ಹೌದು. ಹ್ಞೂ ಹೌದು, ಕರೆಕ್ಟ್.
ಯಾಕಂದರೆ ಅಷ್ಟು ಪ್ರೈಸ್ ಇದ್ದರೆ ನನಗೇ ಹೋಗಿ ನೋಡೋಕ್ಕಾಗಲ್ಲ ಫ್ಯಾಮಿಲಿನೆಲ್ಲ ಕರ್ಕೊಂಡು.
ಹೌದು, ಕರೆಕ್ಟ್.
ನಾನು ಇನ್ನೊಬ್ರನ್ನ ಹೆಂಗೆ ಎಕ್ಸ್ಪೆಕ್ಟ್ ಮಾಡಲಿ ಬಂದು ನೋಡಿ ಅಂತ.
ಹೌದು,
ನಾನೊಬ್ಬ ಮಧ್ಯಮ ವರ್ಗದವನಾಗಿ ನನಗೆ ಹೋಗೋದಕ್ಕಾಗಲ್ಲ ಕೆಲವು ಸತಿ. ಅಯ್ಯೋ ಏನು ಇಷ್ಟೊಂದು ಎಕ್ಸ್ಪೆನ್ಸಿವ್ ಇದೆ, ಸ್ವಲ್ಪ ಕಮ್ಮಿ ಆದಮೇಲೆ ಹೋಗೋಣ ಟಿಕೆಟು ಅಂತ ನಾನೇ ಮಾತಾಡ್ತೀನಿ ಅದನ್ನು.
ಕರೆಕ್ಟ್
ಸೊ ಟಿಕೆಟ್ ದರ ಕಮ್ಮಿ ಆದಾಗ ಏನಾಗುತ್ತೆ, ನಾನು ಒಂದು ಬಜೆಟ್ ಇರುತ್ತೆ. ಫಾರ್ ಎಕ್ಸಾಂಪಲ್ ನಾನು ಇವಾಗ ಒಂದು 1000 ರೂಪಾಯಿ ಅಂತ ಅಂದ್ಕೊಂಡಿರ್ತೀನಿ. ನಾನು ನಮ್ಮ ಮನೇಲಿ ಒಂದು ಇಬ್ಬರು ಇದ್ದೀವಿ, ಗಂಡ ಹೆಂಡತಿ ಇಬ್ಬರೇ ಇದ್ದೀವಿ. ಸೊ 1000 ರೂಪಾಯಿ ಅಂತ ನಾನೇನು ಮಾಡ್ತೀನಿ, ಆ 1000 ರೂಪಾಯಿ ತಿಂಗ್ಳಿಗೆ 1000 ರೂಪಾಯಿ ನಾನು ಸಿನಿಮಾಗಂತ ಎತ್ತಿಟ್ಟಿರ್ತೀನಿ ಅಂತ ಅಂದ್ಕೊಳ್ಳೋಣ.
ಕರೆಕ್ಟ್
ಸೊ ಆ 1000 ರೂಪಾಯಿ ಏನಾಗುತ್ತೆ, ಅವನೇನು ಮಾಡ್ತಾನೆ, ದೊಡ್ಡ ಸಿನಿಮಾ ಯಾವುದೋ ಒಂದು 350-400 ರೂಪಾಯಿ ಇರುತ್ತೆ ಟಿಕೆಟ್ ಅದಕ್ಕೆ ದೊಡ್ಡ ಸಿನಿಮಾ ಬಂದಾಗ, ಅದನ್ನು ನೋಡ್ಬಿಡ್ತಾನೆ ಅವನು. ಸೊ ಅಂತ ನೆಕ್ಸ್ಟ್ ಸಣ್ಣ ಸಿನಿಮಾ ನೋಡೋಕೆ ಬಜೆಟ್ ಇಲ್ಲ.
ಕರೆಕ್ಟ್
ಅದೇ ಎಲ್ಲ ಸಿನಿಮಾ ದರನೂ ಒಂದೇ ರೀತಿಯಲ್ಲಿದ್ದರೆ, ಫಾರ್ ಎಕ್ಸಾಂಪಲ್ 200 ರುಪೀಸ್ ಎಲ್ಲ ಸಿನಿಮಾ ಇತ್ತು ಅಂತ ಅಂದ್ಕೊಳ್ಳೋಣ.
ಕರೆಕ್ಟ್
ಸೊ 400 ರುಪೀಸ್ ಒಂದು ಎರಡು ಸಿನಿಮಾ ನೋಡ್ತಾನೆ.
ಕರೆಕ್ಟ್.
ಸೊ ಒಂದು ದೊಡ್ಡ ಸಿನಿಮಾದ ಇನ್ನೊಂದು ಸಣ್ಣ ಸಿನಿಮಾನೂ ನೋಡೋಕ್ಕೆ ಬರ್ತಾನೆ ಥಿಯೇಟ್ರಿಗೆ, ಬಜೆಟ್ ಇರುತ್ತೆ ಅವನ ಹತ್ರ. ಅಂದರೆ ಆ ತಿಂಗಳ ಬಜೆಟಲ್ಲಿ ಅವನಿಷ್ಟು ಮಾಡ್ಬೋದು ಅಂತ ಇರುತ್ತೆ.
ಹ್ಞೂ ಹ್ಞೂ ಕರೆಕ್ಟ್.
ಸೊ ಸ್ವಲ್ಪ ಈ ಥರದ ಇನ್ನೂ ಒಂದಿಷ್ಟು ಯೋಜನೆಗಳು, ಇನ್ನೂ ಒಂದಿಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳು ಬಂದರೆ ಆವಾಗ ಒಂಚೂರು ಇನ್ನೂ ಚೆನ್ನಾಗಿ ಆಗುತ್ತೆ ಸಿನಿಮಾ ಅಂತ ನನಗನ್ಸುತ್ತೆ.
ಓಕೆ.